ಇದು ನಮ್ಮದು ಶ್ರೇಷ್ಠ, ನಾವು ಆವಾಗಲೇ ನಮ್ಗೆ ಅದು ಗೊತ್ತಿತ್ತು ಇದು ಗೊತ್ತಿತ್ತು ಅನ್ನೋದು ಅದು ಮತ್ತೊಂದು ರೀತಿಯ ಒಂದು ಭ್ರಮಾಲೋಕ ಸೃಷ್ಟಿ ಮಾಡೋದು.
ಹೌದು, ಆ ಭ್ರಾಂತಿನ ನೋಡಿ, ಇದನ್ನು ಕಮಾಡನ್ನ ಇಟ್ಕೊಂಡು ಏನು ಬೇಕಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ವೈಜ್ಞಾನಿಕವಾಗಿ ಯೋಚನೆ ಮಾಡಿ ಅದರಲ್ಲಿ ವೈಜ್ಞಾನಿಕ ಸತ್ಯಗಳನ್ನ ಅರ್ಥ ಮಾಡಿಕೊಂಡು ಮಾಡ್ಬೋದು. ಹಾಗಾಗಿ ಕೆಲವರೆಲ್ಲ ಹಾಗೆ ಹೇಳ್ತಾ ಇದ್ರು, ನನಗೆ ದೇವರಲ್ಲಿ ನಂಬಿಕೆ ಇಲ್ಲ, ಆಚರಣೆ ಅಂದರೆ ದೇವರಲ್ಲಿ ನಂಬಿಕೆ ಇದೆ, ಆದರೆ ಆಚರಣೆಗಳ ನಂಬಿಕೆ ಇಲ್ಲ, ಆಚರಣೆಗಳೇ ಭೇದ ಭಾವ ಮಾಡ್ತಾ ಇರೋದು. ಅಂದರೆ ಭೇದ ಭಾವ ಮಾಡುವಂಥ ಆಚರಣೆಗಳು ಖಂಡಿತ ನಾನು ಖಂಡಿಸ್ತೀನಿ.
ಹ್ಞೂ
ಆದರೆ ಕೆಲವು ಆಚರಣೆಗಳು ವೈಜ್ಞಾನ ವೈಜ್ಞಾನಿಕವಾಗೂ ಇದ್ವು. ಹಾಗಂತ ನಾವು ಅದನ್ನು ದೇವ್ರಿಗೋ ಸಂಪ್ರದಾಯಕ್ಕೋ ಅಂಟಾಕಬೇಕು ಆಗೂ ಇಲ್ಲ. ಸೊ ಅದನ್ನು ಸಪ್ರೇಟಾಗಿ ನೋಡುವಂಥ ಒಂದಷ್ಟು ನಮಗೆ ಬೇಕಾಗತ್ತೆ. ಅಂದರೆ ಇಲ್ಲಿ ನಮ್ಮ ಕೃಷಿ ಪದ್ಧತಿಗಳದ್ದು ಹಾಗೆ ನೋಡೋಕೆ ಹೋದರೆ, ಸೊ ಹಳೆ ಕೃಷಿ ಪದ್ಧತಿ ಪದ್ಧತಿಗಳು ಯಾಕೆ ಬೇಕು ಅಂದರೆ ಅದು ನಮ್ಮದು, ನಮ್ಮ ನಾಡಿಂದು ಅಂತೆಲ್ಲ ಅಲ್ಲ, ಅವು ಆ್ಯಕ್ಚುಲಾಗಿ ವೈಜ್ಞಾನಿಕವಾಗಿ ಸುಸ್ಥಿರವಾದವು ಪದ್ಧತಿಗಳು.
ನೋ ಅದೇ ನಾನು ನಿಮ್ಗೆ ಹೇಳಿದ್ನಲ್ಲ, ಏನು ಅಂದರೆ ನಮ್ಮ ಇತಿಹಾಸ ಅಷ್ಟೊಂದು ವೈಭವಯುತವಾಗಿತ್ತು ಅಂತ ಹೇಳ್ತಾ, ಈಗ ಅದರ ಅರ್ಥ ಏನು, ಈಗ ಸರಿ ಇಲ್ಲ ಅಂತ ಹೇಳಿ ಅದಕ್ಕೆ ಇವ್ರ ಕಾರಣ ಅಂತ ಇನ್ನೊಂದನ್ನು ಕತೆ ಸೃಷ್ಟಿ ಮಾಡಿ ಅದರಲ್ಲಿ ಯಾವುದೋ ಒಂದು ರಾಜಕೀಯ ಲಾಭ ಮಾಡ್ಕೊಳ್ಳೋದು.
ಹೌದು, ಹಾಗಾಗಿ ಕುವೆಂಪು ಹೇಳ್ತಾರಲ್ಲ, ಬ್ರಿಟಿಷ್ ಇಲ್ಲಿಗೆ ಬರಲಿಲ್ಲ ಅಂತಂದರೆ ನಾನೆಲ್ಲೋ ಹೇಲೋ ಹೊತ್ಕೊಂಡಿರ್ಬೇಕಾಗಿತ್ತು ಅಂತ ಅಂದ್ಬಿಟ್ಟು.
ಹ್ಞೂ ಇದು
ಸೊ ಒಂದು ಲೆವೆಲ್ಗೆ ನಿಜ, ಅವರು ಅವ್ರ ಉದ್ದೇಶವೂ ಏನು ಒಳ್ಳೆ ಉದ್ದೇಶ ಆಗಿರಲಿಲ್ಲ, ಆದರೆ ಅದರ ಪರಿಣಾಮ ನಮಗೆ ಒಳ್ಳೆಯದಾಗಿ ಪ ಪರಿಣಮಿಸ್ತಷ್ಟೇ.
ಹ್ಞೂ ಹ್ಞೂ
ಸೊ ನಮಗೆ ಎಲ್ರಿಗೂ ಇಲ್ಲಿಯ ಜಾತಿ ತಾರತಮ್ಯನ ಅವರು ಅವರು ಕನ್ವರ್ಷನ್ ಮಾಡೋಕ್ಕೆ ಮಾಡಿರ್ಬೋದು, ಅವರು ಧರ್ಮಾಂತರಣಕ್ಕೆ ಮಾಡಿರ್ಬೋದು. ಆದರೆ ನಮಗಿಲ್ಲಿ ಇಲ್ಲಿ ಜಾತಿ ಪದ್ಧತಿಯ ವಿರುದ್ಧದ ನಮಗೆ ವಿರುದ್ಧವಾಗಿ ಬಳಕೆ ಆಯ್ತಲ್ಲ ಅದು.
ಹ್ಞೂ ಹ್ಞೂ
ಸೊ ಸಮಾಜ ಉತ್ತಮವಾಗೋದಕ್ಕೆ
ಭಾರತದ ಭಾರತ ಇತಿಹಾಸದ ಒಂದು ಕಪ್ಪು ಚುಕ್ಕೆ ಅದು. ಅಂದರೆ ಈ ಈ ಜಾತಿ ವ್ಯವಸ್ಥೆ ಮತ್ತು ಜಾತಿ ದೌರ್ಜನ್ಯಗಳು, ಜಾತಿ ಅಸಮಾನತೆ ಅನ್ನೋದು. ಸೊ ಆ ವಿಷಯದಲ್ಲಿ ನೋಡಿದ್ರೆ ಅವ್ರು ಬಂದಿದ್ದು
ಒಂದು ಲೆವೆಲ್ಗೆ ಅನುಕೂಲನೂ ಆಯಿತು.
ಬೇರೆ ಬೇರೆ ದೃಷ್ಟಿಯಿಂದ ಅದು ನಮ್ಗೆ ತಪ್ಪು ಅಂತ ಅನಿಸಿದ್ರು, ಇಲ್ಲಿ ಸುಧಾರಣೆಗೆ ಅದು ಭಾಳ ದೊಡ್ಡ ಕೊಡುಗೆ.
ಹೌದು ಹೌದು ಹೌದು.
ಬ್ಲೆಸ್ಸಿಂಗ್ ಅಂಡ್ ಡಿಸ್ಕಸ್ ಅಂತೀವಿ.
ಅದೇ ಇತಿಹಾಸವನ್ನು ಇತಿಹಾಸವಾಗಿ ನೋಡಿ ಅದರಿಂದ ಕಲಿತು ಮುಂದುವರಿಯೋದು ನಮ್ಮ ತುಂಬ ಭಾವುಕರಾಗಿರೋದ್ರಿಂದ ನಮಗೆ ಬರ್ತಾ ಇಲ್ಲ. ತುಂಬ ಪರ್ಸನಲಾಗಿ ತೊಗೊಂಡ್ಬಿಡ್ತೀವಿ ಅದು, ಓ ನಮ್ಮದು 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 ಹಾಗಂತ ಅಂದ್ಬಿಟ್ಟು ನಾವೀಗ ಓ ಇವರು ಮೊಘಲರು ಬಂದ್ಬಿಟ್ಟಿದ್ರು, ಮೊಘಲರ ಕಾಲದಲ್ಲಿ ಅದೇ ಹೇಳ್ತಾರಲ್ಲ ಎಲ್ಲರೂ, ಮೊಘಲ ಕಾ ಮೊಘಲರ ಕಾಲದಿಂದನೂ ಹಿಂದೂಗಳು ಇದ್ದೇ ಇದ್ದಾರೆ, ಇವತ್ತಿಗೂ ಎಂಬ ಎಂಬತ್ತು ಪರ್ಸೆಂಟ್ ಹಿಂದೂಗಳಿದ್ದಾರೆ ಅಂದರೆ ಮೊಘಲರು ಏನು ಅತ್ಯಾಚಾರ ಮಾಡಿದ್ರು ಅಂತ ಹೇಳಿ.
ಹ್ಞೂ ನೋ ಅದು ಸಿ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಅದು ರಾಜರುಗಳ ಕಾಲ, ಯುದ್ಧಗಳ ಕಾಲ.
ಬ್ರಿಟಿಷರು ಬಂದರು ಇನ್ನೂರು ವರ್ಷ. ಹೌದು
ಅಬ್ವಿಯಸ್ಲಿ ಈಗ ನಾವಿಬ್ಬರು ಬೇರೆ ರಾಜ್ಯದವರಾದರೆ ನೀವು ವೈಯಕ್ತಿಕವಾಗಿ ನೀವು ಒಳ್ಳೆ ಮನುಷ್ಯ ಇರ್ಬೋದು, ನನ್ನ ದೃಷ್ಟಿಯಲ್ಲಿ ನೀವು ವೈರಿ, ಆಯಿತಾ?
ಹೌದು ಅಷ್ಟೇ.
ನಿಮಗೂ ಅಷ್ಟೇ, ನಾನು ವೈರಿ.
ಹೌದು
ನನ್ನ ನನ್ನ ಜನಕ್ಕೆ ನಾನು ಹೀರೋ, ಬಟ್ ನಿಮ್ಮ ದೃಷ್ಟಿಯಲ್ಲಿ ವೈರಿನೇ ಆಗಿರ್ತೀರಿ. ಅದು ಅದು ಈ ಒಂದು ಟಿಪ್ಪು ವಿಷಯದಲ್ಲೂ ಅದೇ ರೀತಿಯ ಸಮಸ್ಯೆ ಆಗ್ತಿದೆ.
ಹೌದು ಹೌದು ಹೌದು.
ಹಾಂ
ಅವನೊಬ್ಬ ರಾಜ ಅಷ್ಟೇ, ಅವನೊಬ್ಬ ರಾಜನನ್ನಾಗಿಷ್ಟೇ ನೋಡಬೇಕು ನಾವು ನಾವು ಹೊರತು ಅವನು ಬ್ರಿಟಿಷರು ಅದು ಅದು ಒಂದಿದೆ, ಅವನನ್ನು ಸ್ವಾತಂತ್ರ್ಯ ಹೋರಾಟಗಾರ ಅಂತ ಬಿಂಬಿಸೋದಿದೆಯಲ್ಲ ನಾವು ಅಲ್ಲೂ ಎಡವುತ್ವಿ ನಾವು.
ಹ್ಞೂ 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 ಹ್ಞೂ
ಸೊ ಯಾಕೆಂದರೆ ಅವನೊಬ್ಬ ರಾಜ, ಅವನ ರಾಜ್ಯವನ್ನು ರಾಜ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಅವನ ಜನರನ್ನು ಕಾಪಾಡೋದು ಅವನ ಕರ್ತವ್ಯ. ಯಾಕಂದ್ರೆ ಹಾಗಾಗಿ ಅವನು ರಾಜ ಉಳ್ಕೊಳ್ಳೋಕೆ ಸಾಧ್ಯ ಆಗಿತ್ತು. ಅವನು ಬೇರೆ ಎಲ್ಲರೂ ವೈರಿಗಳೇ ಅವನಿಗೆ, ಬ್ರಿಟಿಷರಾಗಿರಲಿ, ಇನ್ನೊಬ್ಬೊಂದು ರಾಜ್ಯದವರಾಗಿರಲಿ, ಕೊಡಗಿನವರಾಗಿರಲಿ, ಮಲಬಾರ್ನವರಾಗಲಿ, ಅವ್ನಿಗೆ ಎಲ್ಲರೂ ವೈರಿಗಳಷ್ಟೇ. ಅವ್ನು ವೈರಿಗಳನ್ನ ಹೆಂಗೆ ನಡ್ಸ್ಕೋಬೇಕು ನಡ್ಸ್ಕೊಂಡ ಅಷ್ಟೇ. ನಾವು ಅಷ್ಟನ್ನು ಅಷ್ಟಕ್ಕೆ ನೋಡ್ದೇನೆ ಅದೇ ಅದರ ದುರ್ಬಳಕೆ ಮಾಡುವ ಮಾಡುವಂಥವ್ರು ಅದಕ್ಕೆಲ್ಲದಕ್ಕೂ ಒಂದು ರಾಷ್ಟ್ರವಾದ ಒಂದಿದೆಯಲ್ಲ, ನಮ್ಮ ರಾಷ್ಟ್ರ ನಮ್ಮದು ನಮ್ಮದು ರಾಷ್ಟ್ರನೇ ಇರಲಿಲ್ಲ.
ಹ್ಞೂ ಹಾಂ, ರಾಷ್ಟ್ರನೇ ಇರಲಿಲ್ಲ.
ಎಲ್ಲಿತ್ತು ಬ್ರಿಟಿಷರು ಬರೋಕ್ಕೆ ಮುಂಚೆ ರಾಷ್ಟ್ರವೇ ಇರಲಿಲ್ಲ.
ಎಸ್, ರಾಷ್ಟ್ರವೇ ಇರಲಿಲ್ಲ.
ಇವ್ರು ಯಾವ ರಾಷ್ಟ್ರವಾದ ಹೇಳ್ತಾರೆ? ಅವಾಗ ಧರ್ಮ ಅಂತ ಹೇಳ್ತಾರೆ. ಧರ್ಮ ಯಾವಾಗಿಂದ ಬಂತು ಅಂತ ಕೇಳಿದ್ರೆ ಅವಾಗ ಇನ್ನೊಂದೇನೋ ಅಂತ ಹೇಳ್ತಾರೆ.
ಅದಕ್ಕೆ ಪರಿಹಾರದೊಂದು ಥಿಯರಿ ಇದೆ. ಅಂದರೆ ಹಿಂಗೆ ಹೋಗಿ ಕಡೆಗೆ ದೇವರು, ಧರ್ಮ ಇದೆಲ್ಲ ಬೇಡ ಅನ್ನೋದಕ್ಕೆ ಹಿಂಗೆ ಹೇಳ್ತಾರೆ. ಸೊ ಹಿಂಗೆ ಒಂದಕ್ಕೊಂದು ರಿಲೇಟ್ ಮಾಡಿ, ಅಂದರೆ ಒಂದು ಸುಳ್ಳನ್ನ ಸಮರ್ಥಿಸ್ಕೊಳ್ಳೋಕೆ ಮತ್ತೊಂದು ಸುಳ್ಳು ಸೃಷ್ಟಿ ಮಾಡ್ತಾ ಇರೋದು.
ಹ್ಞೂ
ಒಂದು ಕಲ್ಪನೆನ ಅಥವಾ ನೀವು ಏನೋ ಒಂದು ನೆರೆಟಿವ್ ಸೆಟ್ ಮಾಡೋಕ್ಕೆ ಇನ್ನೊಂದು ಒಂದು ಸಪೋರ್ಟಿಂಗ್ ನೆರೆಟಿವ್ ಸೆಟ್ ಮಾಡೋದು, ಈ ಥರದ್ದು ಇದು ಹುನ್ನಾರ
ಜೊತೆಗೆ ಇವೆಲ್ಲವೂ ಮನುಷ್ಯನನ್ನು ಭಾವುಕವಾಗಿ ಆಗಿಸುವಂಥವು, ಅವನ ಭಾವನೆಯನ್ನು ನೀಟಾಗಿ ಕೆರಳಿಸುವಂಥವಲ್ಲ. ಸೊ ಈಸಿಯಾಗಿ ಕೆಲಸ ಮಾಡುತ್ತೆ.
ಸರ್. ಆಮೇಲೆ ಈಗ ನಾನು ನಿಮ್ಮ ಜೊತೆ ಹೇಳಿದ್ನಲ್ಲ, ಹಿಂಗೆ ಸುಮ್ಮನೆ ಈ ಒಂದು ಬೇರೆ ಈ ಥರದ ಒಂದು ಲಹರಿನಲ್ಲಿ ಮಾತಾಡೋದ್ರ ಜೊತೆ ಜೊತೆಗೆ ಒಂದು ಈ ರಿಯಲ್ ಇಶ್ಯೂಸ್ ಅಂತೀವಲ್ಲ ನಾವು, ನಿಜವಾದ ಸಮಸ್ಯೆಗಳು, ಅದ್ರ ಬಗ್ಗೆ ನಾವು ಚರ್ಚೆ ಮಾಡಲೇಬೇಕು ಅಂತ ಅನಿಸುತ್ತೆ. ಆ ಕಾರಣಕ್ಕೆ ನಾನು ಈ ವಿಷಯ ಪ್ರಸ್ತಾಪ ಮಾಡಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.